ನಮಸ್ಕಾರ ರೈತ ಬಂಧುವರೇ, ಬೇಸಿಗೆ ಸಂದರ್ಭದಲ್ಲಿ ಸಸ್ಯಕ್ಕೆ ಹೆಚ್ಚಾಗಿ ಹಾನಿ ಮಾಡುವಂತಹ ಕೀಟಗಳು red mites, white flies, mealybugs, thrips, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಬೋರರ್ಸು ಹಾಗೂ ಬೀಟಲ್ಸ್ ಕೂಡ ಹಾನಿಯನ್ನು ಮಾಡ್ತದೆ. ನೀವು ಇದರಲ್ಲಿ ಮುಖ್ಯವಾಗಿ ಏನನ್ನ ನೋಡ್ಬೇಕಂದ್ರೆ, ನೀವು ನಿಮ್ಮ ಹೊಲಕ್ಕೆ ನೀರನ್ನು ಕೊಡಲಿಲ್ಲ ಅಂದರೆ ಅಥವಾ ಪೋಷಕಾಂಶ ನಿರ್ವಹಣೆ ಮಾಡಲಿಲ್ಲ ಅಂದರೆ ಅಂತಹ ಹೊಲಗಳಲ್ಲಿ ರೆಡ್ ಮೈಟ್ಸ್ ಹಾಗೂ ವೈಟ್ ಫ್ಲೈಸ್ ಹಾವಳಿ ತುಂಬ ಹೆಚ್ಚಾಗಿರುತ್ತೆ. ಅಥವಾ ನಿಮ್ಮ ಹೊಲದಲ್ಲಿ ನೀವು ಅಗತ್ಯಕ್ಕಿಂತ ಹೆಚ್ಚಿನ ಪೋಷಕಾಂಶಗಳು ಅಂದರೆ ಅಮೈನೋ ಆಸಿಡ್ಸು, ಹ್ಯೂಮಿಕ್ಕು, ಫುಲ್ವಿಕ್ಕು ಅದೇ ರೀತಿ ಹೆಚ್ಚಾಗಿ ನೀರನ್ನು ಕೊಟ್ಟರೆ ಅಲ್ಲಿ ನಿಮಗೆ ಮಿಲಿಬಗ್ಸ್ ಅಂದರೆ ಹಿಟ್ಟು ತಿಗಣೆ ಕಾಟ ಇರುತ್ತೆ. ಅದೇ ರೀತಿ thrips, ಬೀಟಲ್ಸು, ಬೋರರ್ಸ್ ಕೂಡ ನಿಮಗೆ ಹಾನಿಯನ್ನು ಉಂಟು ಮಾಡುತ್ತೆ. ಕೀಟಗಳು ಬರದ ಹಾಗೆ ಮುಂಜಾಗ್ರತೆಯಾಗಿ ನಾವು ಏನನ್ನ ಸ್ಪ್ರೇ ಮಾಡಬೇಕು ಅಥವಾ ಕೀಟಗಳು ಬಂದಿದ್ರೆ ನಾವು ಏನನ್ನ ಸ್ಪ್ರೇ ಮಾಡಬೇಕು, ತುಂಬ ಹಾನಿಯಾಗಿದ್ದರೆ ಇಂಥ ಸಂದರ್ಭದಲ್ಲಿ ನಾವು ಏನು ಸ್ಪ್ರೇ ಮಾಡಬೇಕು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಮೊದಲನೆಯದಾಗಿ ರೆಡ್ ಮೈಟ್ಸ್. ನೀವು ಎಲೆಯ ಕೆಳಗೆ ಗೀರಿದಾಗ ಅಥವಾ ಗೀಜಿದಾಗ ನಿಮಗೆ ಕೆಂಪು ಬಣ್ಣದ ಆಕೃತಿಯು ಕಂಡುಬರ್ತದೆ. ಇದೇ ನಿಮಗೆ ರೆಡ್ ಮೈಟ್ಸ್. ನೀವು ಇತ್ತೀಚೆಗೆ ತುಂಬ ಔಷಧಿಗಳನ್ನ ಸ್ಪ್ರೇ ಮಾಡ್ತಿದ್ದೀರಾ, ನೀವು ಹೇಳ್ತಾ ಇರೋದೇನೆಂದರೆ ಅಲ್ಲಿ ರಿಸಲ್ಟ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹೌದು, ನಿಜ. ಸದ್ಯಕ್ಕೆ ನುಸಿಯ ಮೇಲೆ ಯಾವ ಔಷಧಿನೂ ವರ್ಕ್ ಆಗ್ತಾ ಇಲ್ಲ, ಅದು ಎಸ್ಪೆಷಲಿ ವೆಜಿಟೇಬಲಲ್ಲಿ. ಯಾಕಪ್ಪ ಅಂದರೆ ಈ ನುಸಿ ಎಲೆ ಕೆಳಗಡೆ ಬಲೆಯನ್ನು ಎಳೆದುಕೊಂಡಿರ್ತದೆ. ಈ ಬಲೆ ಕೆಳಗಡೆ ಮೊಟ್ಟೆ ಇರುತ್ತೆ, ಅದ್ರದ್ದು ಸಣ್ಣ ಮರಿಗಳಿರ್ತವೆ. ನೀವೇನು ಸ್ಪ್ರೇ ಮಾಡ್ತೀರಲ್ಲ, ಈ ಸ್ಪ್ರೇ ಮಾಡಿದ ತಕ್ಷಣ ಮೇಲ್ಗಡೆ ಹುಳುಗಳು ಸತ್ತೋಗ್ತವೆ. ಆದರೆ ಅಲ್ಲಿರ್ತಕ್ಕಂಥ ಮೊಟ್ಟೆಗಳಾಗಿರ್ಬೋದು, ಹುಳುಗಳಾಗಿರ್ಬೋದು, ಅದು ಸತ್ತಿರಲ್ಲ. ನೀವು ಸ್ಪ್ರೇ ಮಾಡಿ 3 ಅಥವಾ 4 ದಿನದಲ್ಲಿ ಪುನಃ ನಿಮಗೆ ಮೈಟ್ಸ್ ಕಾಣಿಸುತ್ತೆ. ಸೊ ಆ ಕಾರಣದಿಂದಾಗಿ ನೀವು ಮೊದಲ ಏನು ಮಾಡ್ಬೇಕಂದ್ರೆ, ಸ್ಪ್ರೇ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ಮೇಲೆ ಇರ್ತಕ್ಕಂಥ ಬಲೆಯನ್ನು ನಾಶ ಮಾಡೋದು ಮೊದಲ ಆದ್ಯತೆ ಆಗಿರ್ತದೆ. ಅದಕ್ಕೋಸ್ಕರ ನೀವೇನು ಮಾಡ್ಬೇಕಂದ್ರೆ, ನೀವು ಯಾವ ದಿನ ಸ್ಪ್ರೇ ಮಾಡ್ತೀರಲ್ಲ ಆ ದಿನಕ್ಕೆ, ಆ ದಿನದ ಬೆಳಿಗ್ಗೆನೆ 200 ಲೀಟರ್ ನೀರಿಗೆ 150 ಗ್ರಾಮ್ ಸಲ್ಫರನ್ನು ಮಿಕ್ಸ್ ಮಾಡಿಬಿಟ್ಟು ಎಲೆ ಕೆಳಗಡೆ ಸ್ಪ್ರೇ ಮಾಡ್ಕೊಳ್ಳಿ. ಸಲ್ಫರ್ ನೀವು ಎಲೆ ಕೆಳಗಡೆ ಸ್ಪ್ರೇ ಮಾಡಿದಾಗ ಅಲ್ಲಿ ಇರ್ತಕ್ಕಂಥ ಬಲೆ ಆಕಾರ ಏನಿರುತ್ತಲ್ಲ, ಆ ಸಲ್ಫರ್ ಬಿದ್ದ ಜಾಗಕ್ಕೆ ಅದೆಲ್ಲ ಸುಟ್ಟೋಗುತ್ತೆ. ಈ ಒಂದು ಎಲೆ ಕೆಳಗಡೆ ಮೊಟ್ಟೆ ಹಾಗೂ ಸಣ್ಣ ಮರಿಗಳು ಎಕ್ಸ್ಪೋಸರ್ ಆಗುತ್ತೆ. ನೀವು ಸ್ಪ್ರೇ ಮಾಡಿದ ಸಂಜೆನೆ ನೀವು ಮೈಟ್ಸ್ಗೆ ಒಂದು ಸ್ಪ್ರೇನ ತಗೊಳ್ಬೇಕಾಗುತ್ತೆ. ಇಂತಹ ಸ್ಪ್ರೇಯಲ್ಲಿ ನೀವು ಎಕ್ಸತಿಯೋಜಾಕ್ಸ್ ಆದರೂ ತಗೋಬೋದು. ತುಂಬ ಜಾಸ್ತಿ ಇದೆಯಪ್ಪ ಅಂದರೆ ಪೆನ್ಪೈರಾಕ್ಸಿಮೇಟ್ ಜೊತೆ ಪ್ರೊಪೆನೋಸೈಪರನ್ನು ಮಿಕ್ಸ್ ಮಾಡಿ ತಗೋಬೋದು, ಅಥವಾ ಪ್ರೊಪರ್ಗೇಟ್ ತಗೋಬೋದು, ಅಥವಾ ಅಬಾಮೆಕ್ಟಿನ್ ತಗೋಬೋದು. ಈ ಮೆನ್ಷನ್ ಮಾಡಿರ್ತಕ್ಕಂಥ ನುಸಿನಾಶಕಗಳನ್ನು ನೀವು ಇಲ್ಲಿ ಉಪಯೋಗಿಸ್ಬೋದಾಗಿದೆ. ಅದೇ ರೀತಿ ಬೇಸಿಗೆ ಸಮಯದಲ್ಲಿ ಬಿಳಿ ನೊಣಗಳು ಅಂದರೆ ವೈಟ್ ಫ್ಲೈಸು ಅತಿ ಹೆಚ್ಚಾಗಿ ನಮಗೆ ಹಾವಳಿಯನ್ನು ಮಾಡ್ತಾ ಇದೆ. ನಾವು ಸ್ಪ್ರೇ ಮಾಡಿದಂಥ ಔಷಧಿಗಳು 3ರಿಂದ ಒಂದು 7 ದಿನಗಳು ಮಾತ್ರ ವರ್ಕ್ ಮಾಡುತ್ತೆ. ಒಂದು 7 ವಾರದ 7 ದಿನದ ನಂತರ ಮತ್ತೆ ಹುಳುಗಳು ಬರ್ತಾ ಇದ್ದಾವೆ. ನಿಜ ಏನಪ್ಪ ಅಂದರೆ, ನೀವು ವೈಟ್ ಫ್ಲೈಸ್ಗೆ ಏನಾದರೂ ಸ್ಪ್ರೇ ಮಾಡ್ತೀರಂದ್ರೆ ಸೆಕೆಂಡ್ ಅಥವಾ 3 ಶೆಡ್ಯೂಲನ್ನು ನೀವು ತಗೊಳ್ಬೇಕಾಗುತ್ತೆ. ಯಾಕಂದರೆ ವೈಟ್ ಫ್ಲೈಸ್ ಯಾವುದೇ ಕಾರಣಕ್ಕೂ ಒಂದೇ ಸ್ಪ್ರೇಯಲ್ಲಿ ನಾಶವಾಗೋದಿಲ್ಲ. ನೀವು ಏನು ಮಾಡ್ಬೇಕಂದ್ರೆ, ನಿಮ್ಮ ಪಕ್ಕದ ಹೊಲನ ಗಮನಿಸಿ, ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಹೊಲವನ್ನು ಗಮನಿಸಿ. ಎಲ್ಲಾದರೂ ನಿಮಗೆ ವೈಟ್ ಫ್ಲೈಸ್ ಏನಾದರೂ ಕಂಡು ಬಂತು ಅಂದರೆ ನೀವು ಕೂಡಲೇ ಡೈಫೆನ್ಥ್ಯೂರನ್ ಸ್ಪ್ರೇಯನ್ನು ಕೈಗೊಳ್ಳಿ. ಅಥವಾ ನಿಮಗೆ ಆಲ್ರೆಡಿ ಇವಾಗ ವೈಟ್ ಫ್ಲೈಸ್ ಏನಾದರೂ ಬಂದಿದೆ ಅಂದರೆ ನೀವು ಉಲಾಲನ್ನಾದರೂ ಸ್ಪ್ರೇ ಮಾಡ್ಕೋಬೋದು, ಅಥವಾ SLR 525 ಆದರೂ ಸ್ಪ್ರೇ ಮಾಡ್ಕೋಬೋದು. ಅಥವಾ ನಮಗೆ ತುಂಬ ಆಗಿದೆ ಅಂತ ಹೇಳ್ಬಿಟ್ರೆ ಸೆಪಿನ 20 ml ಅದ್ರ ಜೊತೆಗೆ ಅಸಿಟಂಪ್ರಿಟ್ 10 ಗ್ರಾಮನ್ನು ಸ್ಪ್ರೇ ಮಾಡ್ಕೋಬೋದು. ಇದೇ ರೀತಿ ಟಾಟಾ ಕಂಪನಿಯವರು ಇತ್ತೀಚೆಗೆ ಪ್ರಸ್ತುತಪಡಿಸಿರ್ತಕ್ಕಂಥ ಕ್ಲಾಸ್ಟೋ ಫೈರುಫ್ಲುಕ್ವೆನಜನ್ ಅನ್ನ ನೀವು ಸ್ಪ್ರೇ ಮಾಡಿಬಿಟ್ಟು ಬಿಳಿ ನೊಣಗಳನ್ನು ಕೂಡ ಹತೋಟಿ ಮಾಡ್ಬೋದಾಗಿದೆ. ಬೇಸಿಗೆ ಇದೆ ಅಂತ ಹೇಳ್ಬಿಟ್ಟು ನೀವೇನಾದರೂ ಹೆಚ್ಚು ನೀರು ಕೊಟ್ಬಿಟ್ರೆ ಅಥವಾ ಬೆಳೆ ರೇಟ್ ಇದೆ ಅಂತ ಹೇಳ್ಬಿಟ್ಟು ನೀವು ಅಂಗಡಿಲಿ ಸಿಕ್ಕಾಪಟ್ಟೆ ಟಾನಿಕನ್ನು ತಗೊಂಡು ಏನಾದರೂ ಸ್ಪ್ರೇ ಮಾಡಿದರೆ, ಅಂಥದ್ರಲ್ಲಿ ಯೂಮಿಕು, ಅಮೈನೋ, ಫುಲ್ವಿಕು ಅಂತ ಹೇಳಿ ಏನೇನೋ ಟಾನಿಕುಗಳನ್ನು ಕೊಟ್ಬಿಟ್ಟು ನೀವೇನಾದರೂ ಸ್ಪ್ರೇ ಮಾಡಿದರೆ ಅಲ್ಲಿ ನಿಮಗೆ ಮೀಲಿ ಬಗ್ಸ್ಗಳ ಹಾವಳಿ ತುಂಬಾ ಇರುತ್ತೆ. ಮೀಲಿ ಬಗ್ಸನ್ನು ಕನ್ನಡದಲ್ಲಿ ಹಿಟ್ಟು ತಿಗಣೆ ಅಂತ ಹೇಳಿ ಕರೀತಾರೆ. ನೀವು ಬೇರೆ ಕೀಟಗಳ ಎಲೆಯನ್ನು ತಿಂತವೆ, ಆದರೆ ಈ ಹಿಟ್ಟು ತಿಗಣೆ ಏನಿದೆ ಅಲ್ಲ, ಇದು ಸಸ್ಯದ ಕಾಂಡವನ್ನು ತಿನ್ನುತ್ತೆ, ಸಸ್ಯದ ಕಾಂಡವನ್ನು ಹಾನಿ ಮಾಡುತ್ತೆ. ಇದರಿಂದ ಸಸ್ಯ ತುಂಬ ವೀಕ್ ಆಗುತ್ತೆ. ಆದ ಕಾರಣ ನೀವು ಇಂಥ ಸಂದರ್ಭದಲ್ಲಿ ಎಲ್ಲಾದರೂ ನಿಮ್ಮ ತೋಟದಲ್ಲಿ ಏನಾದರೂ ಮೀಲಿಬಗ್ಸ್ 1 ಅಥವಾ 2 ಕಂಡು ಬಂತಂದ್ರೆ ಕೂಡಲೇ ಮುಂಜಾಗ್ರತೆಯಾಗಿ ನೀವು ಪ್ರೊಪನ ಸೈಪರನ್ನು ಸ್ಪ್ರೇ ಮಾಡಿ, ಹೂವು ಇಲ್ಲ ಅಂದರೆ. ಅಥವಾ ನಿಮಗೆ ಆಲ್ರೆಡಿ ಬಂದಿದೆ ಅಪ್ಪ ಹಿಟ್ಟು ತಿಗಣೆ, ಅದಕ್ಕೆ ನೀವು ಅಪ್ಲಾಡನ್ನು ಸ್ಪ್ರೇ ಮಾಡ್ಕೋಬೋದಾಗಿದೆ. ಅದೇ ರೀತಿ ಬೇಸಿಗೆ ಸಮಯದಲ್ಲಿ ಅತಿ ಹೆಚ್ಚು ಹಾನಿ ಮಾಡ್ತಕ್ಕಂಥ ಕೀಟದಲ್ಲಿ thrips ಕೂಡ ಒಂದು. ಥ್ರಿಪ್ಸಲ್ಲಿ ಎರಡು ಥರ thrips ಇದೆ, ಅದರಲ್ಲಿ ಯೆಲ್ಲೋ thrips ಹಾಗೂ ಬ್ಲ್ಯಾಕ್ thrips. ನೀವು thrips ಹತೋಟಿ ಮಾಡಲಿಕ್ಕಾಗಿ ನೀವು ಪಿಪ್ರೋನಿಲ್ ಇಮಿಡಾ 10 ಗ್ರಾಮ್ ಅದರ ಜೊತೆ delegate 20 ml ಅನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ಪ್ರೇ ಮಾಡ್ಕೋಬೋದು. ಅಥವಾ exponus 2.5 ml ಆದರೂ ಸ್ಪ್ರೇ ಮಾಡ್ಬೋದು. ಅಥವಾ delegate 25 ml ಪ್ರೊಪೆನೋ ಸೈಪರ್ 25 ml ಕೂಡ ಸ್ಪ್ರೇ ಮಾಡ್ಕೋಬೋದು. ಅಥವಾ ಫ್ಲೂಕ್ಸಮೆಟಮೈಡ್ gracia ಕೂಡ ಸ್ಪ್ರೇ ಮಾಡ್ಕೋಬೋದಾಗಿದೆ. ಅದೇ ರೀತಿ ನಿಮ್ಮ ಹೊಲದಲ್ಲಿ ಏನಾದರೂ ಕಾಯಿ ಕೊರಕ ಕಂಡು ಬಂತು ಅಂದರೆ ಕೂಡಲೇ ನೀವು ನುವಲ್ರನ್ ಹಾಗೂ ಇಂಡಕ್ಸಕಾರ್ಬ್ 30 ml ಅದ್ರ ಜೊತೆಗೆ ಎಮಮೆಕ್ಟಿನ್ ಬೆಂಜೋಯೇಟ್ 6 ಗ್ರಾಮನ್ನು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ. ಅಥವಾ ಅದು ಆಗಲಿಲ್ಲ ಅಂದರೆ ಟೆಟ್ರಾನಿಲಿಯೋಪ್ರೋಲ್ 15 ml ಪೈರಿಫ್ರಾಕ್ಸಿಪನ್ ಪ್ಲಸ್ ಪೆನ್ಪ್ರೋಪ್ಯಾಥ್ರಿನ್ 20 ml ಅನ್ನು ಸ್ಪ್ರೇ ಮಾಡ್ಬೋದು. ಕಾಂಡ ಕೊರಕ ಏನಾದರೂ ಕಂಡು ಬಂತಂದರೆ ನುವಲ್ರನ್ ಇಂಡಕ್ಸಕಾರ್ಬ್ 30 ml ಅಥವಾ ಆಂಪ್ಲಿಗೋ ಟೆಕ್ನಿಕಲ್ ಉಳ್ಳಂತಹ ಕ್ಲೋರಾಂಟಿನಿಲಿಯೋಪ್ರೋಲ್ ಪ್ಲಸ್ ಲ್ಯಾಂಬ್ಡಾ ಸೆಲೈಥ್ರಿನ್ 10 ml ಅನ್ನು ಸ್ಪ್ರೇ ಮಾಡ್ಬೋದು. ಅಥವಾ ನಿಮಗೆ ಬಾಲ್ ವಾರ್ಮ್ ಏನಾದರೂ ಕಂಡು ಬಂತಂದರೆ ಎವಿಸೆಂಟ್ 2ರಿಂದ ಅಥವಾ 3 ಗ್ರಾಮ್ ಅಥೆಟ್ ಹಾಗೂ ಲುಫೆನರಾನ್ ಕಂಟೆಂಟ್ ಇರ್ತಕ್ಕಂಥ ಕೀಟನಾಶಕಗಳನ್ನು ಬಳಸ್ಬಿಟ್ಟು ಇದನ್ನು ನೀವು ಹತೋಟಿ ಮಾಡ್ಬೋದಾಗಿದೆ. ಅದೇ ರೀತಿ ನಿಮ್ಗೆ ಏನಾದರೂ ಬೀಟಲ್ಸ್ ಏನಾದರೂ ಕಂಡು ಬಂತಂದರೆ, ಎಕ್ಸಾಂಪಲ್ ಪಂಪ್ಕಿನಲ್ಲಿ ರೆಡ್ ಪಂಪ್ಕಿನ್ ಬೀಟಲ್ಸ್ ಅಂತ ಹೇಳಿರುತ್ತೆ, ಕೆಂಪು ಮೂತಿಯ ಒಂದು ಬೀಟಲ್ ನಿಮಗೆ ಅಲ್ಲಿ ಕಂಡುಬರುತ್ತೆ. ಇದೇನಾದರೂ ನಿಮಗೆ ಕಂಡು ಬಂತಂದರೆ ಕೂಡಲೇ ನೀವು Solomon beta cyfluthrin plus imida content ಇರ್ತಕ್ಕಂಥದ್ದನ್ನ 12 ml ಅಥವಾ Lancer Gold acephate plus imida technical ಉಳ್ಳಂಥದ್ದು 40 gram ಹಾಕೊಂಡ್ಬಿಟ್ಟು spray ಮಾಡಿ ಇವನ್ನ ಹತೋಟಿ ಮಾಡ್ಬೋದಾಗಿದೆ.
ಕೆಲವೊಂದು ಸಂದರ್ಭದಲ್ಲಿ ಬೇಸಿಗೆಯಲ್ಲಿ ಮೇಲ್ಮುಟ್ರು ಇರುತ್ತೆ, ಕೆಳಗಿನ ಮುಟ್ರು ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು simodis ಸ್ಪ್ರೇ ಕೈಗೊಳ್ಳಿ. ಯಾಕಂದರೆ ಅಲ್ಲಿ thrips ಹಾಗೂ ಮೈಟ್ಸು ಎರಡೂ ಬರುವಂತಹ ಒಂದು ಚಾನ್ಸಸ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು simodis ಉಪಯೋಗಿಸ್ಬೋದು, ಅಥವಾ ಯಾವುದಾದ್ರೂ ಇನ್ಸೆಕ್ಟಿಸೈಡ್ ಜೊತೆ ಅಕ್ಯಾರಿಸೈಡನ್ನು ಮಿಕ್ಸ್ ಮಾಡಿಬಿಟ್ಟು ಕೂಡ ಸ್ಪ್ರೇ ಮಾಡ್ಬೋದು. ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಗೇನಾದರೂ ಡೌಟ್ ಇತ್ತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಸಾಧ್ಯವಾದಷ್ಟು ಅದಕ್ಕೆ ಆನ್ಸರನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ.